ಮಳೆಯ ಆರ್ಭಟಕ್ಕೆ ಹೊನ್ನಾವರ ತಾಲೂಕಿನ ಬಾಸ್ಕೇರಿಯಲ್ಲಿ ಗುಡ್ಡ ಕುಸಿತಗೊಂಡು ಸಂಚಾರಕ್ಕೆ ತೊಂದರೆಯಾಗಿದೆ. ಶರಾವತಿ ನದಿಯ ಪ್ರವಾಹದಿಂದ 50ಕ್ಕೂ ಅಧಿಕ ಮನೆಗಳು ಜಲಾವೃತಗೊಂಡು ನೂರಾರು ಎಕರೆ ಕೃಷಿ ಪ್ರದೇಶ ಮುಳುಗಡೆಯಾಗಿ ಅಪಾರ ಹಾನಿಯಾಗಿದೆ.
ಮಳೆಯ ಆರ್ಭಟ ಮುಂದುವರೆದಿದ್ದು, ಸೋಮವಾರ ರಾತ್ರಿಯಿಡೀ ಧಾರಾಕಾರವಾಗಿ ಸುರಿದ ಮಳೆಯಿಂದ ಶರಾವತಿ ನದಿಯ ನೀರಿನ ಮಟ್ಟ ಏರಿಕೆಯಾಗಿದೆ. ನದಿಗೆ ಹೊಂದಿಕೊಂಡಿರುವ ಗುಂಡಬಾಳ, ಚಿಕ್ಕನಕೋಡ, ಗುಂಡಿಬೈಲ, ಮುಟ್ಟ, ಹಾಡ್ಗೇರಿ ಸೇರಿದಂತೆ ಸುಮಾರು 10 ಗ್ರಾಮಗಳು ಜಲಾವೃತಗೊಂಡಿವೆ. ಈ ಭಾಗದ ಸುಮಾರು 50ಕ್ಕೂ ಅಧಿಕ ಮನೆಗಳಿಗೆ ನೀರು ನುಗ್ಗಿ ಗೃಹ ಬಳಕೆ ಸಾಮಗ್ರಿಗಳೆಲ್ಲ ಹಾನಿಗೊಳಗಾಗಿವೆ. ಈ ಭಾಗದಲ್ಲಿ 8 ಕಾಳಜಿ ಕೇಂದ್ರಗಳನ್ನು ತೆರೆದು ಸುಮಾರು 200ಕ್ಕೂ ಅಧಿಕ ನೆರೆ ಸಂತ್ರಸ್ತರನ್ನ ಸ್ಥಳಾಂತರಿಸಿ ಯೋಗ್ಯ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇನ್ನು ಇಂದು ಬೆಳಿಗ್ಗೆ ಬಾಸ್ಕೇರಿಯಲ್ಲಿ ಗುಡ್ಡ ಕುಸಿದು 1 ಗಂಟೆ ಕಾಲ ಸಂಚಾರ ಸ್ಥಗಿತಗೊಳಿಸಲಾಗಿತ್ತು. ಬಳಿಕ ಜೆಸಿಬಿ ಮೂಲಕ ಗುಡ್ಡದ ಮಣ್ಣನ್ನು ತೆರವುಗೊಳಿಸಿ ಸಂಚಾರಕ್ಕೆ ಅನುವು ಮಾಡಿಕೊಡಲಾಯಿತು. ಇನ್ನು ಈ ಭಾಗದ ಕೃಷಿ ಪ್ರದೇಶಗಳು ಜಲಾವೃತಗೊಂಡು ಅಪಾರ ನಷ್ಟವಾಗಿದೆ. ಮಂಕಿಯಲ್ಲೂ ದೊಡ್ಡ ಹೊಳೆ ನೀರು ಕೃಷಿ ಭೂಮಿಗೆ ನುಗ್ಗಿ ನೂರಾರು ಎಕರೆ ಕೃಷಿ ಭೂಮಿಗೆ ಹಾನಿಯಾಗಿದೆ. ನದಿಯ ನೀರಿನ ರಭಸಕ್ಕೆ ದೊಡ್ಡ ಹೊಳೆಯ ಒಡ್ಡು ಒಡೆದು ಈಗ ನದಿ ನೀರೆಲ್ಲ ಕೃಷಿ ಭೂಮಿಯನ್ನ ಆವರಿಸಿಕೊಂಡಿದೆ. ದೊಡ್ಡಗುಂದ ಹಾಗೂ ಬಾಲಯ್ಯನವಾಡೆ ಸಮೀಪ ಹೊಳೆ ಒಡ್ಡು ಒಡೆದಿದ್ದು ನೀರು ಕೃಷಿ ಭೂಮಿಗೆ ನುಗ್ಗುತ್ತಿದೆ. ನೂರಾರು ಎಕರೆ ಭಾಗದಲ್ಲಿ ರೈತರು ಬೆಳೆದ ಬೆಳೆಯೆಲ್ಲ ನೀರು ಪಾಲಾಗಿದೆ. ತುತ್ತಿನ ಚೀಲ ತುಂಬಿಕೊಳ್ಳಲು ತುಂಡು ಭೂಮಿಯಲ್ಲಿ ಬೆಳೆದ ಬೆಳೆಯೆಲ್ಲ ನೀರು ಪಾಲಾಗಿದ್ದು ಅನ್ನದಾತರೆಲ್ಲ ಕಂಗಾಲಾಗಿದ್ದಾರೆ. ಈ ಹಿಂದೆ ಇದೇ ದೊಡ್ಡ ಹೊಳೆಯ ಹೂಳೆತ್ತಲಾಗಿತ್ತು. ಆದರೆ ಕಾಮಗಾರಿ ಪೂರ್ಣ ಪ್ರಮಾಣದಲ್ಲಿ ಮುಗಿಸಿರಲಿಲ್ಲ. ಅರ್ಧಂಬರ್ಧ ಕಾಮಗಾರಿಯಿಂದ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣವಾಗಿದೆ ಎಂದು ರೈತರು ಆರೋಪಿಸುತ್ತಿದ್ದಾರೆ. ಮಳೆಯಿಂದ ಆದ ಹಾನಿಗೆ ನಮಗೆ ಯಾವುದೇ ಪರಿಹಾರ ಬೇಡ, ಆದರೆ ನಮ್ಮ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗಬೇಕು. ಪ್ರತಿ ವರ್ಷ ಈ ಸಮಸ್ಯೆ ತಪ್ಪಿದ್ದಲ್ಲ. ದೊಡ್ಡ ಹೊಳೆಯ ಸರ್ವೆ ಮಾಡಿ ಹೂಳೆತ್ತಬೇಕು, ಸರಿಯಾಗಿ ಪಿಚಿಂಗ್ ಕಟ್ಟಿ ಒಡ್ಡು ಒಡೆಯದಂತೆ ಮಾಡಬೇಕು ಎಂದು ಸ್ಥಳೀಯ ರೈತರು ಒತ್ತಾಯಿಸಿದ್ದಾರೆ.
ಎಕರೆ ಇಲ್ಲಿ ಹಾಳು ಬಿದ್ಕೊಂಡು ಹೋಗೋದೆ. ಇಲ್ಲಿ ಬತ್ತಾ ಇರ್ತಾರೆ ವರ್ಷ ವರ್ಷಗೂ. ಇಲ್ಲಿ ಬಂದು ಈ ಜಾಗದಾಗ ಬಂದು ನೋಡೋದಿಲ್ಲ. ಇಲ್ಲಿ ಹಂಗೆ ಮಾಡ್ತಾ ಹಿಂಗೆ ಮಾಡ್ತಾ ಇದು ಮಾಡ್ತಾ ಅಂತ ಹೇಳ್ತಾರೆ. ಯಾವುದೂ ಇಲ್ಲ ಇವತ್ತಿನವರೆಗೂ. ಈ ಟೈಮ್ನಲ್ಲಿ ಬಂದು ನೋಡಬೇಕು ಅವರು, ಏನಾಗದೆ ಇಲ್ಲಿ ಜಮೀನು. ಹಾಂ, ನಾವು ಕಷ್ಟ ಬೆಸ್ಟಂದು ಎಲ್ಲ ಹೋಗ್ತು. ನಮ್ಗೆ ಪರಿಹಾರ ಬೇಡ, ನಮ್ಗೆ ಹೊಳಿ ಒಂದು ರಿಪೇರಿ ಆಗಬೇಕು ಎಂಬುದು ಅಷ್ಟೇ. ಹಾಂ, ಈ ವರ್ಷದ ಬಿಟ್ಟಾಕು.
ಈ ವರ್ಷದೆಲ್ಲ ಹೋಯ್ತು. ಬರುವ ವರ್ಷ ಆದ್ರೂ
ಮಾಡ್ಕೊಂಡು ಉಳಿಬೇಕು.
ಸರ್, ಇದು ಪ್ರತಿ ವರ್ಷ ಇದೇ ರೀತಿ ಆಗ್ತದೆ. ಇದಕ್ಕೊಂದು ಶಾಶ್ವತವಾದ ಪರಿಹಾರ ಬೇಕಾಗತ್ತೆ ನಮಗೆ.
ಎಲೆಕ್ಷನ್ ಟೈಮ್ನಲ್ಲಿ ಮಾಡಿ
ಎಷ್ಟೇ ವರ್ಷ ಈ ರೀತಿ ಇದ್ದಾರೆ, ತೆಗೆದು ಇದೆ ಅರ್ಧಂಬರ್ಧ ಮಾಡಿರ್ತಾರೆ ಅದು. ಇದಕ್ಕೆ ಶಾಶ್ವತವಾದ ಪರಿಹಾರ ಒಂದು ಕಂಡು ಹಿಡಿಬೇಕಾಗುತ್ತೆ. ಯಾಕಂತ ನೋಡಿ, ಇದು ಪೂರ್ತಿ ಹೊಳಕನ್ನು ಹೋಗೋದಕ್ಕೆ ಆ ಕಡೆ ಹೋದ ರಿಪೇರಿ ಮಾಡಿ ರಿಪೇರಿ ಮಾಡ್ಕೊಂಡು ಹೋಗೋದು.
ಅದೇ ಕಾಮಗಾರಿ, ಕಳಪೆ ಕಾಮಗಾರಿಕೆ ಮಾಡಿದ್ದಾರೆ ಅವರು.
ಹೊಳೆ ಕಂತಾದ ಮುಂದೆ ಅದು ನಕಾಸೆ ತಕೊಂಡು ತೆಗಿಬೇಕು ತೆಗಿಬೇಕು ಹೇಳ್ತಾರೆ ಅವರು. ಮತ್ತೆ ಆಗದನ್ನು ಹೇಳ್ತಾರೆ. 2-3 ವರ್ಷ ಆಯ್ತಿದೆ ಇದೇ ರೀತಿ ಹಾಕೊಂಡು ಅದೇ
ಅರ್ಧ ಅರ್ಧ ಮಾಡಿದ್ರು.
ಅರ್ಧ ಮಾತ್ರ ಹಂಗೆ
ಯಾವ್ದಾದ್ರು ಕಂಪನಿಯವ್ರಿಗೆ ಕೊಡಿ.
ಯಾರು ಕೇಳಿದ್ರೆ ಅಷ್ಟೇ.
ಕೆಲಸ.
ಆಗದೆ ಅನುಮತಿ ಆಗದೆ.
ಮಾಡಿ.
ಹೊಳೆ ಕಂಠ ಮುರಿದೋಗಿ 3 ವರ್ಷ ಆಯಿತು. ಮಾಡ್ಕೊಡ್ತೇನೆ ಅಂತೇಳಿ MLA ಅವ್ರು ಬಂದವರು ಓಟ್ ಕೇಳಿದಾಗ ಬಂದಾಗ ನಾವು ಕೂಡಲೇ ಮಾಡ್ತೇವೆ ಅಂತ ಮಾಡಿದರು. ಈಗ ರಾತ್ರಿಗೆ 8 ಗಂಟೆ ರಾತ್ರಿಗೆ ಬಂದು JCB ಮತ್ತು ಇಟಾಚಿ ತಂದ್ಕೊಂಡು ಇಲ್ಲಿ ಕೆಲಸ ಮಾಡಿ ಎಲ್ಲ ಮೂರು ಲೋಡ್ ಮಣ್ಣು ಹಾಕಾರೆ.
ಮಣ್ಣು ಹಾಕಿದ್ದಾರೆ.
ಮೂರು ಲೋಡ್ ಮಣ್ಣು ಹಾಕಿ ಇದ್ದ ಹೊಳೆ ಎಲ್ಲ ಕೊರ್ದು ಹಾಕಿ ಎಲ್ಲ ಕುಸ್ದೋಗಿ ಎಲ್ಲ ಊರೆಲ್ಲ ಹಾಳಾಗೋಗಿದೆ. ಸಾವಿರಾರು ಎಕರೆ ಜಮೀನು ಹಾಳಾಗೋಗಿದೆ. ನಮ್ಗೆ ಪರಿಹಾರ ಏನು ಬೇಡ ಈಗ. ನಮ್ಗೆ ಕಂಠ ಒಂದು ಕಟ್ಟಿಕೊಡ್ಬೇಕು ಹೊಳೆದು. ರಿಪೇರಿ ಆಗಿ ಹೊಳೆ ಒಂದು ನೀರು ಸಾಬೀತು ಹೋಗುವಂಗೆ ಆಗ್ಬೇಕು. ಹೋಗೋರ ನಾವು ಮಾಡ್ತೇವೆ ಅಂತ ಹೇಳ್ತಾ ಇರ್ತಾರೆ.
ಸಂಬಂಧಿಸಿದ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಬೇಕು, ರೈತರ ಗೋಳು ಆಲಿಸಬೇಕು, ಸಮಸ್ಯೆಗೆ ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ. Canara Plus News, Honnavar.